ಸೂರ್ಯ ನನಗೆ ಒಪ್ಪಿಸಿದ ಒಂದು ಪ್ಲಾನ್ ಸಕ್ಸಸ್ ಆಯ್ತು. ಇನ್ನು ಉಳಿದಿರುವುದು ಆ ಪವನ್ ಮಾತ್ರ. ಅವನಿಗೆ ನನ್ನ ಪ್ರೀತಿಯ ಮೋಡಿಯನ್ನು ಮೋಡಿ ಮಾಡಿ ಅವನನ್ನು ಪ್ರೀತಿಗೆ ಬೀಳಿಸಿಕೊಂಡು ನಂತರ ಸುಖ ಸಂಸಾರದಂತಿರುವ ಅವರ ಆ ಆನಂದ ಸಾಗರವನ್ನು ನಾಂದಿ ಆಡುವುದೇ ನನ್ನ ಕೆಲಸ. ಹಾ, ಇಷ್ಟೊತ್ತಿಗೆ ಈ ಕಡೆನೇ ಬರ್ಬೇಕಾದ ಪವನ್ ಇನ್ನೂ ಯಾಕೆ ಬಂದಿಲ್ಲ? ಓಹೋ, ಇತ್ತ ಕಡೆ ಬಂದಂತೆ ಕಾಣುತ್ತಿದೆ. ಹಲೋ ಮಿಸ್ಟರ್, ನಿಮ್ಮ ಹೆಸರು ಪವನ್ ತಾನೆ?
ಹೌದು, ನಾನೇ ಪವನ್. ಅಂದ ಹಾಗೆ ನನ್ನ ಹೆಸರಿನ ಪರಿಚಯ ನಿಮಗೆ ತಿಳಿದ ಬಗ್ಗೆ ಹೇಗೆ?
ನೋಡಿ, ನಮಗೆ ಇಷ್ಟವಾದವರ ಬಗ್ಗೆ ತಿಳಿದುಕೊಳ್ಳೋಕೆ ಪರಿಚಯ ಬೇರೆ ಬೇಕೆ?
ನಿಮಗಿಷ್ಟವಾದವರು ಯಾರಿದ್ದಾರೆ ಇಲ್ಲಿ?
ನೋಡಿ ಪವನ್, ನಿಮಗೆ ನನ್ನ ಪರಿಚಯ ಇಲ್ಲದಿರಬಹುದು, ಆದರೆ ನಾನು ನಿಮ್ಮ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡೇ ಮನ ಬಿಚ್ಚಿ ಮಾತನಾಡ್ತಾ ಇದ್ದೀನಿ.
ನೋಡಿ, ನೀವೊಬ್ಬ ಪರಪುರುಷರ ಹತ್ತಿರ ಜೊತೆ ಮಾತನಾಡುತ್ತಿರುವ ಎನ್ನುವ ಅಂಜಿಕೆಯಾದರೂ ನಿಮಗಿಲ್ಲವೇ? ನೋಡಿ, ಹೆಣ್ಣಿಗೆ ಅಲಂಕಾರವೇ ಭೂಷಣವಲ್ಲ, ಸದ್ಗುಣ ನಡತೆಯೂ ಭೂಷಣ. ನೀವು ಇದನ್ನು ಅರಿತು ತಿಳಿಯಬೇಕು.
ಪವನ್, ನಿಮಗೆ ಒಂದು ಮಾತು ಹೇಳ್ತೀನಿ, ಕೇಳ್ತೀರಾ? ನೋಡಿ, ನಿಮ್ಮ ಕಣ್ಣಿನಲ್ಲಿ ಕಲ್ಲು ಬಿದ್ದರೆ ಅದನ್ನು ನನ್ನ ಸೀರೆಯ ಸೆರಗಿನ ಅಂಚಿನಲ್ಲಿ ಆ ಕಲ್ಲನ್ನು ತೆಗೆದರೆ ನಿಮ್ಮ ದೃಷ್ಟಿಯಲ್ಲಿ ಆ ಹೆಣ್ಣು ಕೆಟ್ಟವಳೇ ಅಥವಾ ಅವಳು ಕಾಮಿನಿಯೇ?
ಮಾಮರವೆಲ್ಲೋ ಕೋಗಿಲೆಯಲ್ಲೋ ಎನ್ನೋ ಕವಿವಾಣಿಯಂತೆ ಹಗಲಿರುಳು ನಿನ್ನ ಉಸಿರಿನಲ್ಲಿ ಕಾಲ ತಳ್ಳಬೇಕೆಂದಿರುವ ನಾನು ನಿನ್ನನ್ನು ಕೈ ಬಿಡುವುದೇ? ಛೀ ಹುಚ್ಚಿ, ನಿನ್ನನ್ನು ಆಗಲಿ ಒಂದು ಕ್ಷಣವು ನಾನು ಬದುಕುಳಿಯಲಾರೆ.
ನೋಡಿ, ನನಗೆ ನೀವು ಚೆನ್ನಾಗಿ ಗೊತ್ತು. ಹಾಗೆ ನಿಮಗೆ ಒಬ್ಬ ಅಣ್ಣ ಇದ್ದಾನೆ, ಅವರ ಹೆಸರು ರಾಜು ಅಂತ. ಅವರ ತಮ್ಮನಾದ ನಿಮ್ಮನ್ನು ನನ್ನ ಬಾಳ ಸಂಗಾತಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವೇನಂತೀರಾ?
ಓಹೋ, ನನ್ನ ಬಗ್ಗೆ ಬಹಳನೇ ತಿಳಿದುಕೊಂಡಂತೆ ಇದ್ದೀರಾ. ಆದರೂ ಪರವಾಗಿಲ್ಲ, ನಿನ್ನ ಮೇಲೆ ನನಗೆ ಅಂತಹ ಉದ್ದೇಶ ಏನಿಲ್ಲ. ನೋಡಿ, ನನಗೆ ಒಬ್ಬ ತಂಗಿ ಇದ್ದಾಳೆ. ಮೊದಲು ಅವಳಿಗೆ ಮದುವೆ ಮಾಡಬೇಕು, ನಂತರ ನನ್ನ ಮದುವೆ. ಅಲ್ಲಿಯವರೆಗೂ ಈ ಪ್ರೀತಿ ಪ್ರೇಮ ಎಂಬ ವಿಚಾರ ನನ್ನ ಮನದಲ್ಲಿ ಬರಲು ಸಾಧ್ಯನೇ ಇಲ್ಲ.
ನೋಡಿ, ನಾನೊಬ್ಬಳು ಯಾರೂ ಇಲ್ಲದ ಅನಾಥೆ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ನತದೃಷ್ಟೆ. ಆಸರೆಗಾಗಿ ಅಜ್ಜಿಯ ಮನೆಯಲ್ಲಿ ಇದ್ದೇನೆ. ನಾನು ಅಂದುಕೊಂಡಿರುವುದು ಇಷ್ಟೇ, ನಾನು ಇರುವವರೆಗೂ ಯಾರಿಗೂ ಭಾರವಾಗಿರಬಾರದೆಂದು ನಾನು ಈ ನಿರ್ಧಾರ ತೆಗೆದುಕೊಂಡಿದ್ದೇನೆ Pavan.
I am very sorry Pavitra, ನಿನ್ನ ನಿಜ ಜೀವನದ ಬಗ್ಗೆ ಅರಿಯದೆ ನಿನ್ನ ಮನಸ್ಸಿಗೆ ತುಂಬಾ ನೋವುಂಟು ಮಾಡಿದೆ. ದಯವಿಟ್ಟು ನನ್ನ ಕ್ಷಮಿಸಿ.
ಛೇ ಛೇ, ಇದರಲ್ಲಿ ಕ್ಷಮಿಸುವ ಮಾತೇನಿದೆ? ಹೆಣ್ಣು ತಾನಾಗೆ ಒಲಿದು ಬರುವುದು ಸಹಜ. ಹಾಗೆ ನನ್ನ ಮನಸ್ಸಲ್ಲಿರುವ ದುಃಖವನ್ನೆಲ್ಲ ಹೇಗೆ ಹೊರತಂದ್ರೆ? ನಿಜಕ್ಕೂ ನೀವು ಬುದ್ಧಿವಂತರೇ.
ಪವಿತ್ರ, ಬಡತನದಲ್ಲಿ ಬರುವ ಕಷ್ಟ ನಿಷ್ಠುರಗಳೆಲ್ಲ ಮನುಷ್ಯ ಬದುಕುವುದಕ್ಕೆ ಸುಗಮ ದಾರಿ. ಈ ಬಡತನ ಸಿರಿತನ ಎಂಬುದು ಎರಡು ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ. ನೋಡಿ, ಬಡತನ ಬಂದರೆ ಹಿಗ್ಗಬೇಡ, ಸಿರಿತನ ಬಂದರೆ ಕುಗ್ಗಬೇಡ ಎಂದು ಹಿರಿಯರು ಹೇಳಿದ ಮಾತು ಸದಾ ನೆನಪಿನಲ್ಲಿರಲಿ. ನೋಡಿ, ಕತ್ತಲೆ ಹಿಂದೆ ಬೆಳಕು ಬಂದೇ ಬರುತ್ತದೆ. ಇದನ್ನು ಅರಿತುಕೊಂಡರೆ ಅಷ್ಟೇ ಸಾಕು.
ನೋಡಿ, ಅದಕ್ಕೋಸ್ಕರ ಪವನ್, ಗುಣವಂತರನ್ನು ಗುಣಕ್ಕೆ ಮೆಚ್ಚಿ ಸೋಲುತ್ತೇನೆ. ಆದರೆ ಅಂತಹ ಗುಣವಂತನು ಸಿಗಬೇಕಾದರೆ ಲಕ್ಷ ಲಕ್ಷ ವರದಕ್ಷಿಣೆ ಕೊಡುವಷ್ಟು ಹತಭಾಗ್ಯಳು ನಾನು.
ಈ ಪ್ರೀತಿ ಪ್ರೇಮ ಎಂಬುದು ಎಲ್ಲಿ ಯಾವಾಗ ಯಾವ ರೀತಿ ಹುಟ್ಟುತ್ತದೆಯೋ ಅದನ್ನು ಅರಿಯಲು ಅಸಾಧ್ಯ ಪವಿತ್ರ. ನನ್ನ ಹೆತ್ತವರ ಸಾಕ್ಷಿಯಾಗಿ ಹೇಳುತ್ತೇನೆ, ನಮ್ಮಿಬ್ಬರ ಪ್ರೇಮಕ್ಕೆ ಈ ವನದೇವಿಯೇ ಸಾಕ್ಷಿ. ನೀನಾಗಬೇಕು ನನ್ನ ಪಂಜರದ ಪಕ್ಷಿ.
ಅಂತೂ ಇವನನ್ನು ನನ್ನ ಪ್ರೀತಿ ಪ್ರೀತಿಯ ಬಲೆಗೆ ಬೀಳಿಸಿಕೊಂಡಾಯಿತು. ಹಾ ನೋಡಿ, ನಿಮ್ಮ ಈ ಒಪ್ಪಿಗೆಯ ಮಾತನ್ನು ಕೇಳಿ ನನಗೆ ಮನಸ್ಸಿಗೆ ಹೇಳಲಾಗದಷ್ಟು ಸಂತೋಷವಾಗುತ್ತಿದೆ. ನಿಜಕ್ಕೂ ನಿಮ್ಮನ್ನು ಪಡೆದ ನಾನು ಅದೃಷ್ಟಶಾಲಿಯೇ ಅದೃಷ್ಟಶಾಲಿ.
ಪವಿತ್ರ, ಬಿಸಿಲಿನ ತಾಪ ಹೆಚ್ಚಾದಾಗ ಮರದಡಿಗೆ ಹೋಗಬೇಕೆಂಬ ಬಯಕೆ, ಅದೇ ಮಳೆ ಸುರಿಬೇಕಾದರೆ ಕೊಡೆಯ ಆಸರಿರಬೇಕೆಂಬ ಬಯಕೆ. ಆದರೆ ನನ್ನ ಒಂಟಿ ಬಾಳಿನಲ್ಲಿ ಜೋಡಿಯಾಗಲು ಬಂದಿರುವ ನಿನ್ನನ್ನು ತಬ್ಬಿಕೊಳ್ಳಬೇಕೆಂಬ ಬಯಕೆ.
ನಾ ಕಲ್ಪಿಸಿಕೊಂಡ ಆ ಕನಸೆಲ್ಲ ದೂರವಾಗಿ ನನ್ನ ಆಶಾ ಗೋಪುರಕ್ಕೆ ಶಿಲ್ಪಿ ನೀವಾಗಿ ನನ್ನ ಜೀವನವನ್ನು ನಡೆಸಿ ನನ್ನ ಬಾಳ ಸಂಗಾತಿಯಾಗಿ ಕೊನೆವರೆಗೂ ಜೊತೆ ಬಂದರೆ ಅಷ್ಟೇ ಸಾಕು, ಅದಷ್ಟೇ ಬಯಸುವೆ.
ಪವಿತ್ರ, ಸುಂದರ ಕಮಲ ಹುಟ್ಟುವುದು ಕೆಸರಿನಲ್ಲಿ, ಅದೇ ನಿನ್ನಂತ ಸುರಸುಂದರಿ ಹುಟ್ಟುವುದು ಬಡತನದಲ್ಲಿ. ನನ್ನ ನಿನ್ನ ಪ್ರೀತಿ ಶಾಶ್ವತವಾಗಿರಲೆಂದು ಬೇಡುವೆ ಆ ದೇವರಲ್ಲಿ. ಈಗ ನನ್ನ ಮನ ತಣಿಸಬೇಕಿದೆ, ನೀನಿಲ್ಲಿ.
ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುವ ತನಕ ಜೊತೆ ಇರುವೆ. ಈ ಲೋಕ ಮರೆಯದ ನೆನೆಯುವ ಹೊಸ ಇತಿಹಾಸವ ನಲ್ಲೇ ನಾ ಬರೆಯುವೆ. ಜೀವ ಹೋಗುವ ತನಕ ಜೊತೆ ಇರುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುವ ತನಕ ಜೊತೆ ಇರುವೆ. ನಿನ್ನ ಕಣ್ಣುಗಳ ಕಡಲಲ್ಲಿ ನೀರಾಗಿ ಈಜುವೆನು. ನಿನ್ನೊಡಲ ಬಯಲಲ್ಲಿ ಮುತ್ತಂತೆ ಬೆಳೆಯುವೆನು. ಆನಂದದ ಅನುರಾಗದ ತುಂಬಿ ತುಳುಕಾಡಿದೆ. ಜೀವ ಹೋಗುವ ತನಕ ಜೊತೆ ಇರುವೆ.
ದೇವತೆ ನಿನ್ನ ಪ್ರೇಮದಿ ಪೂಜಿಸುವೆ.